ಗಹನ ಕರ್ಮಣೋಗತಿ ಅಂತ ಕೃಷ್ಣ ಹೇಳ್ತಾನೆ, ಹಾಗೆ ಧರ್ಮದ ಗತಿಯೂ ಗಹನವಾದದ್ದು ಅಂತಲೇ ನಾವು ಮಾಡ್ಕೋಬೋದು. ಈ ಧರ್ಮ ಅಂತನ್ನುವ ಒಂದು ಕಲ್ಪನೆ ಏನಿದೆ, ವ್ಯಷ್ಟಿ ಮತ್ತು ಸಮಷ್ಟಿ ಎರಡೂ ನೆಲೆಯಲ್ಲಿ ನೋಡ್ತಾ ಹೋಗಬೇಕಾಗತ್ತೆ. ಅದಕ್ಕೆ ಋತಪ್ರಜ್ಞೆ ತುಂಬ ಬೇಕು. ಈ ಪುಸ್ತಕದಲ್ಲೂ ಕೂಡ ಅದನ್ನು ಅವರು ಟಚ್ ಮಾಡಿದ್ದಾರೆ. ಆ ಋತವು ವಾಚಿಕ ರೂಪವನ್ನು ತಾಳ್ದಾಗ ಅದು ಸತ್ಯವಾಗತ್ತೆ. ಅದೇ ನಮ್ಮ ಜೀವನದಲ್ಲಿ ನಾವು ಅದನ್ನು ಕ್ರಿಯಾರೂಪಕ್ಕೆ ತಂದಾಗ ಧರ್ಮ ಅಂತ ಅನ್ನಿಸ್ಕೊಳತ್ತೆ. ಋತ ಸತ್ಯ ಧರ್ಮಗಳು ಮೂರೂ ಧರ್ಮದ ರೂಪಗಳೇ ಅಂತ ಅಲ್ಲಿ ತುಂಬ ಚೆನ್ನಾಗಿ ಹೇಳ್ತಾರೆ. ವೇದದಿಂದ ಹಿಡಿದು ಇಂದಿನವರೆಗೂ ಒಂದು ಅವಿಸ್ಯೂತವಾಗಿ ಧರ್ಮದ ವಿಚಾರ ಪ್ರವಾಹ ನಡೆದು ಬಂದಿದೆ, ಧರ್ಮದ ಆಚರಣೆ ನಡೆದು ಬಂದಿದೆ. ಹರಿ ಓಂ ತತ್ಸತ್. ಎಲ್ರಿಗೂ ನಮಸ್ಕಾರ. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸೋದಕ್ಕೆ ನನಗೂ ಕೂಡ ತುಂಬ ಸಂತೋಷ ಆಗ್ತಾ ಇದೆ. ತುಂಬ ಒಳ್ಳೆಯ ಪುಸ್ತಕವನ್ನು ಓದುವ ಅವಕಾಶ ಸಿಕ್ತು. ಮೊದಲೇ ಹೇಳ್ಬಿಡ್ತಾ ಇದ್ದೀನಿ, ನಾನು ಆಮೂಲಾಗ್ರವಾಗಿ ಓದೋಕ್ಕೆ ಆಗಲಿಲ್ಲ, ನಾನು ಕಾರಣಾಂತರಗಳಿಂದ ಹೇಳಿದ್ದೆ ಪದ್ಮಾರವ್ರಿಗೆ. ಆದರೂ ಅದು ಓದಿಸ್ಕೊಂಡು ಹೋಯಿತು ಒಂದು ಮಟ್ಟಕ್ಕೆ. ಬಹಳ ಚೆನ್ನಾಗಿದೆ ಪುಸ್ತಕ. ಪಂಡಿತರು ಹೇಳಿದ ಹಾಗೆ ಅನುವಾದವೂ ತುಂಬ ಚೆನ್ನಾಗಿದೆ. ಹಾಗೆ ಓದಿದ್ರೆ ಇದು ಅನುವಾದ ಅಂತ ಅನಿಸೋದೇ ಇಲ್ಲ, ಅಷ್ಟು ತಿಳಿಯಾಗಿ ಫ್ಲೋ ತುಂಬ ಚೆನ್ನಾಗಿದೆ. ಈ ಧರ್ಮ ಪದವನ್ನು ಒಂದು ವಾಕ್ಯದಲ್ಲಿ ನಿರ್ವಚನ ಮಾಡೋದು ಅಸಾಧ್ಯ ಅಂತಲೇ ಹೇಳ್ಬೋದು. ಗಹನ ಕರ್ಮಣೋಗತಿ ಅಂತ ಕೃಷ್ಣ ಹೇಳ್ತಾನೆ, ಹಾಗೆ ಧರ್ಮದ ಗತಿಯೂ ಗಹನವಾದದ್ದು ಅಂತಲೇ ನಾವು ಮಾಡ್ಕೋಬೋದು. ಯಾಕೆ ಅಂದರೆ ಇದು ಒಂಥರ ಅಬ್ಸ್ಟ್ರಾಕ್ಟ್, ಅಮೂರ್ತವಾದಂಥ ಒಂದು ತತ್ವ. ಅದನ್ನು ಜೀವನಕ್ಕೆ ನಾವು ಅನ್ವಯ ಮಾಡ್ಕೋಬೇಕು. ತತ್ಪೂರ್ವದಲ್ಲಿ ಋತಪ್ರಜ್ಞೆಯನ್ನು ಪಡಿಬೇಕು. ನಮ್ಮ ಡಾಕ್ಟರ್ ಗಣೇಶ್ ಅವರ ಪುಸ್ತಕ ಒಂದಿದೆ, ಸಾಮಾನ್ಯ ಧರ್ಮ ಅಂತ ಪಂಡಿತರೇ ಪರಿಚಯ ಮಾಡಿಸಿದ್ ನಮ್ಗೆ ಸುಮಾರು ವರ್ಷದ ಹಿಂದೆ. ತುಂಬ ಚೆನ್ನಾಗಿದೆ, ಅದನ್ನು ಕೂಡ ನೋಡ್ಬೋದು. ಅದು ತುಂಬ ಪ್ರೌಢವಾಗಿ ವಿದ್ವತ್ಪೂರ್ಣವಾಗಿದೆ. ಚಿಕ್ಕ ಪುಸ್ತಕ ಆದರೂ ತುಂಬ ಚೆನ್ನಾಗಿ ಧರ್ಮದ ಪರಿಭಾಷೆಗಳನ್ನು, ಧರ್ಮದ ನಿರ್ವಚನಗಳನ್ನೆಲ್ಲ ಅಲ್ಲಿ ಸಂಗ್ರಹವಾಗಿ ಹೇಳಿದ್ದಾರೆ. ಈ ಧರ್ಮ ಅಂತನ್ನುವ ಒಂದು ಕಲ್ಪನೆ ಏನಿದೆ, ವ್ಯಷ್ಟಿ ಮತ್ತು ಸಮಷ್ಟಿ ಎರಡೂ ನೆಲೆಯಲ್ಲಿ ನೋಡ್ತಾ ಹೋಗಬೇಕಾಗತ್ತೆ. ಅದಕ್ಕೆ ಋತಪ್ರಜ್ಞೆ ತುಂಬ ಬೇಕು. ಈ ಪುಸ್ತಕದಲ್ಲೂ ಕೂಡ ಅದನ್ನು ಅವರು ಟಚ್ ಮಾಡಿದ್ದಾರೆ. ಋತ ಅನ್ನುವ ಹೆಸರು ಮೂಲದಲ್ಲಿತ್ತು, ಕಾಲಾಂತರದಲ್ಲಿ ಧರ್ಮವಾಯಿತು ಅಂತ. ಗಣೇಶ್ ಅವರು ಅದಕ್ಕಿಂತ ಸ್ವಲ್ಪ ಸ್ಪಷ್ಟನೆ ಕೊಡ್ತಾರೆ, ಋತ ಸತ್ಯ ಧರ್ಮಗಳು ಅಂತ. ನಮ್ಮ ಕಾಂಪ್ರಹೆನ್ಷನ್, ಅದನ್ನು ಅರ್ಥ ಮಾಡಿಕೊಳ್ಳುವ ನೆಲೆಯಲ್ಲಿ ನಮ್ಮ ಮನಸ್ಸು ಶುದ್ಧವಾಗಿರ್ಬೇಕು ಮೊದಲನೇದಾಗಿ. ಯಾವ ಪ್ರಿಜುಡೀಸಸ್ಸು, ಅಜೆಂಡಾ ಅದು ಇದು ಏನೂ ಇರಬಾರ್ದು. ಜಿಜ್ಞಾಸೆ ಪ್ರಾಮಾಣಿಕವಾಗಿರಬೇಕು. ಆ ಒಂದು ಜಿಜ್ಞಾಸೆ ಬಹಿರಂಗದಲ್ಲೂ ಅಂತರಂಗದಲ್ಲೂ ಒಂದು ಪಾಕ ಹೊಂದಿದಾಗ, ನಮ್ಮ ದೃಷ್ಟಿ ಪರಿಪೂರ್ಣವಾದಾಗ ನಮಗೆ ಗ್ರಾಹ್ಯವಾಗುವಂಥದ್ದು ಋತ. ಆ ಋತವು ವಾಚಿಕ ರೂಪವನ್ನು ತಾಳ್ದಾಗ ಅದು ಸತ್ಯವಾಗತ್ತೆ. ಅದೇ ನಮ್ಮ ಜೀವನದಲ್ಲಿ ನಾವು ಅದನ್ನು ಕ್ರಿಯಾರೂಪಕ್ಕೆ ತಂದಾಗ ಧರ್ಮ ಅಂತ ಅನ್ನಿಸ್ಕೊಳತ್ತೆ. ಋತ ಸತ್ಯ ಧರ್ಮಗಳು ಮೂರೂ ಧರ್ಮದ ರೂಪಗಳೇ ಅಂತ ಅಲ್ಲಿ ತುಂಬ ಚೆನ್ನಾಗಿ ಹೇಳ್ತಾರೆ. ಈ ಧರ್ಮದ ಬಗ್ಗೆ ಒಂದು ಪುಸ್ತಕ ಬರೆಯೋದೇ ಒಂದು ದೊಡ್ಡ ಸಾಹಸ ಮಾಡಿದ್ದಾರೆ ಅಂತ ಹೇಳ್ತೀನಿ. ಏಕೆಂದರೆ ಅದು ಹೇಗೆ ಬರೆದ್ರೂ ಏನೋ ಬರ್ದಾಗಿಲ್ವಲ್ಲಪ್ಪ, ಇದನ್ನು ಹೇಳೋಕ್ಕಾಗಿಲ್ಲ, ಅದನ್ನು ಹೇಳೋಕ್ಕಾಗಲಿಲ್ಲ ಅಂತ ಅನಿಸುತ್ತೆ. ಮತ್ತು ಯಾವುದೋ ಒಂದು ಮತಪಂಥವನ್ನೇ ಅಲ್ಲಿ ಹೆಚ್ಚಾಗಿ ಹೇಳಿದ್ರು ಅದು ಒಂದು ಸಮಸ್ಯೆ ಆಗತ್ತೆ, ಹೇಳದೆ ಹೋದರೂ ಸಮಸ್ಯೆ ಆಗತ್ತೆ. ಹೀಗೆ ಒಂದು ಭಾಳ ಹೋಲಿಸ್ಟಿಕ್ ವ್ಯೂ ಇಟ್ಕೊಂಡು ಇವರು ಹೇಳಿರೋದು ತುಂಬ ಸಂತೋಷವಾಗತ್ತೆ. ಮತ್ತು ಹಾಗೆ ಅವ್ರು ಹೇಳಿದ ಹಾಗೆ ಸಮಾಜ ಭಾಳ ಚೆನ್ನಾಗಿದೆ ಆ ಚರ್ಚೆ ತಂದದ್ದು. ಮತ್ತು ಅವರು ನನಗೆ ಇಷ್ಟ ಆಗಿದ್ದೇನೆಂದರೆ ಅವರು ತಿರುಕುರಳ್ ಕೂಡ ಟಚ್ ಮಾಡಿದ್ದಾರೆ. ತಿರುಕುರಳ್ ತಮಿಳುನಾಡುವಿನ ಬಹಳ ಪ್ರಸಿದ್ಧವಾದಂಥ ಇದು ಒಂದು ನೀತಿ ಅಥವಾ ಧರ್ಮ ಸಾಹಿತ್ಯ ಅಂತ ಹೇಳ್ಬೋದು. ಇವತ್ತು ಈ ದ್ರಾವಿಡ ಮೂಮೆಂಟ್ ಅಂತ ಏನಿದೆ ಅದು ಸಾಕಷ್ಟು ತಮಿಳ್ ಸಂಸ್ಕೃತಿಯನ್ನು ಮೂಲ ಭಾರತೀಯ ಸಂಸ್ಕೃತಿಯಿಂದ ಬೇರ್ಪಡಿಸುವಂಥ ಸಾಕಷ್ಟು ಕಿತಾಪತಿ ಮಾಡ್ತಾನೇ ಇದ್ದಾರೆ, ಒಂದಿಷ್ಟು ಸಫಲರೂ ಆಗಿದ್ದಾರೆ. ಈ ತಿರುಕುರಳಲ್ಲಿ ಏನಿದೆ ಅನ್ನೋದನ್ನು ಭಾಳ ಚೆನ್ನಾಗಿ ಸರಳವಾಗಿ ಬಿಚ್ಚಿಡ್ತಾರೆ. ಧರ್ಮಾರ್ಥ ಕಾಮ ಮೋಕ್ಷಗಳ ಮೀಮಾಂಸೆ ಅಲ್ಲಿ ನಡೆಯುತ್ತೆ. ಅದಕ್ಕೆ ಅಪ್ಪಟ ತಮಿಳ್ ಹೆಸರುಗಳನ್ನು ಕೊಡ್ತಾರೆ. ಅರಂ ಅಂದರೆ ಧರ್ಮ, ಪೋರುಳ್ ಅಂತಂದರೆ ಅರ್ಥ, ಇಂಬಂ ಅಂತಂದರೆ ಅದು ಕಾಮ ಅಂತ, ಮತ್ತು ವೀದು ಅಂತಂದರೆ ಮೋಕ್ಷ ಅಂತ. ಹೀಗೆ ಧರ್ಮಾರ್ಥ ಕಾಮ ಮೋಕ್ಷಗಳ ಚರ್ಚೆಯೇ ಅಲ್ಲಿ ಆಗಿರುವಂಥದ್ದು. ಅಲ್ಲಿ ಬರುವಂಥ ಧರ್ಮದ ಒಂದು ಹಲವಾರು ಮಾತುಗಳೇನಿದೆ ಅದನ್ನೆಲ್ಲ ತುಂಬ ಸಂಗ್ರಹವಾಗಿ ಹೇಳ್ತಾರೆ. ಅವುಗಳನ್ನು ಗಮನಿಸಿದಾಗ ವೇದದಿಂದ ಹಿಡಿದು ಇಂದಿನವರೆಗೂ, ಪ್ರಾಜ್ಞರ ಅನುಭೂತಿಯವರೆಗೂ, ಅಲ್ಲಿಂದ ಇಲ್ಲಿಯವರೆಗೂ ಒಂದು ಅವಿಸ್ಯೂತವಾಗಿ ಧರ್ಮದ ವಿಚಾರ ಪ್ರವಾಹ ನಡೆದು ಬಂದಿದೆ, ಧರ್ಮದ ಆಚರಣೆ ನಡೆದು ಬಂದಿದೆ. ಧರ್ಮಕ್ಕೆ ಎರಡು ರೂಪಗಳು. ಬರೀ ಥಿಯರಿಯಲ್ಲೇ ಉಳ್ಕೊಂಡ್ಬಿಡೋದು ಸುಲಭ, ಎಲ್ಲರೂ ಮಾತಾಡೋಕ್ಕೆ ನಮಗೆ ಸುಲಭವೇ ಆಗುತ್ತೆ. ಅನ್ವಯ ಮಾಡಿದಾಗ ಜೀವನದಲ್ಲಿ ಆಗ ಅದೇ ಕ್ಷಮೆ, ಅದೇ ದಯೆ, ಅದೇ ಪ್ರೀತಿ, ಅದೇ ಔದಾರ್ಯ ದೊಡ್ಡ ಚಾಲೆಂಜ್ ಆಗಿಬಿಡತ್ತೆ. ಹಾಗಾಗಿ ಎರಡೂ ನೆಲೆಯಲ್ಲಿ ಧರ್ಮವನ್ನು ಆಚರಿಸ್ಬೇಕು. ಇವರು ಅದನ್ನು ಚೆನ್ನಾಗಿ ಹೇಳ್ತಾರೆ, ಹೇಗೆ ಒಂದು ಆಯತನ ಬೇಕು ಅಂತ. ನಾನು ಸಿಂಪಲಾಗಿ ಹೇಳೋದಾದರೆ, ನಂಗೆ ನೀರು ಬೇಕು ಅಂದರೆ ಆ ಬಾಟ್ಲು ಬೇಕಾಗತ್ತೆ. ಹಾಗೆ ಒಂದು ಬಾಟ್ಲ್, ಅದಕ್ಕೆ ಒಂದು ವೆಹಿಕಲ್, ಒಂದು ಅದನ್ನು ಹಿಡಿಯುವಂಥ ಒಂದು ಸಂಸ್ಕೃತಿಯ ಶುಗರ್ ಕೋಟಿಂಗ್ ಅಂತ ಏನು ಹೇಳ್ತೀವಿ ಅದು ಬೇಕಾಗತ್ತೆ ನಮಗೆ. ಹಾಗಾಗಿ ಒಂದನ್ನು ಬಿಟ್ಟು ಇನ್ನೊಂದಿಲ್ಲ. ಕೇವಲ ವಿಚಾರ ಮಟ್ಟದಲ್ಲಿ ಧರ್ಮ ಉಳಿದ್ರೂ ಕಷ್ಟ, ಅದು ಕೇವಲ ತತ್ವ ಜಿಜ್ಞಾಸೆಗಾಯಿತು. ಆದರೆ ಜೀವನದಲ್ಲಿ ಅನ್ವಯಕ್ಕೇನಾಯಿತು? ಅನ್ವಯದಲ್ಲೂ ಬೇಕಲ್ವಾ? ಹಾಗೆ ಅನ್ವಯದಲ್ಲಿ ಎಲ್ಲವೂ ಇದ್ದು ಅದರ ಅರ್ಥದ ಕಡೆ ಗಮನ ಇಲ್ಲದೆ ಹೋದರೆ ಶ್ರೇಯೋ ಹಿ ಜ್ಞಾನಮಭ್ಯಾಸ ಅಂತ ಶ್ರೀಕೃಷ್ಣ ಹೇಳ್ತಾನೆ. ಕೇವಲ ಅಭ್ಯಾಸಕ್ಕಿಂತ ತಿಳಿದು ಮಾಡೋದು ವಾಸಿ. ಆದರೆ ಜ್ಞಾನಾತ್ ಧ್ಯಾನಂ ವಿಶಿಷ್ಯತೆ, ಇನ್ನೂ ಒಳಹೊಕ್ಕು ಅಂತರ್ದೃಷ್ಟಿ ಬೆಳೆಸ್ಕೊಂಡು ತತ್ವದ ಕಡೆಗೆ ತೈಲಧಾರೆಯಂತೆ ಹೋಗುವ ಧ್ಯಾನ ಇನ್ನೂ ಶ್ರೇಷ್ಠ. ಇದಿಷ್ಟು ಆದಮೇಲೆ ನಾನು ಮಾಡಿದೆ, ನಾನು ಧ್ಯಾನ ಮಾಡಿದೆ, ನಾನು ಧರ್ಮಿಷ್ಠ, ನಾನು ಹಾಗೆ ಹೀಗೆ ಅಂತ ಆ ನಾನು ಅನ್ನೋದೇ ಮತ್ತೆ ಕೂಗಾಡ್ತಿರತ್ತಲ್ಲ. ಧ್ಯಾನಾತ್ ಕರ್ಮ ಫಲತ್ಯಾಗ ಅಂತ ಹೇಳ್ತಾನೆ. ಆ ಕರ್ತೃ ಭೋಕ್ತೃ ಭಾವಗಳನ್ನು ಬಿಟ್ಟು ಪರಮಾತ್ಮನಲ್ಲಿ ಸಮರ್ಪಿಸಿ ನಾವು ಇಲ್ಲವಾಗುವಂತಿದೆಯಲ್ಲ, ಅದು ತ್ಯಾಗ ಶಾಂತಿರನಂತರಂ ಅಂತ ಶ್ರೀಕೃಷ್ಣ ಅಲ್ಲಿ ಬಹಳ ಚೆನ್ನಾಗಿ ಹೇಳ್ತಾನೆ. ಇವರು ಇನ್ನೊಂದು ಮಾತನ್ನ ಹೇಳ್ತಾರೆ, ಧರ್ಮ ಅಥವಾ ಸಂಸ್ಕೃತಿ, ಇದರ ಸಂಸ್ಕೃತಿಯ ಬಗ್ಗೆ ಹೇಳ್ತಾ ಇದರ ಮೂಲ ಎಲ್ಲಿ ಅಂತ ಹೇಳೋದು ತುಂಬ ಕಷ್ಟ ಅಂತ. ತುಂಬ ನಿಜ. ಅವ್ರು ಕೊಡೋ ಉದಾಹರಣೆ ಕೂಡ ಚೆನ್ನಾಗಿದೆ. ಗಂಗಾ ನದಿಯ ಉದಾಹರಣೆಯನ್ನು ಕೊಡ್ತಾರೆ. ಗಂಗಾ ನದಿಯ ಮೂಲ ಸ್ರೋತ ಏನಿದೆ ಭಾಗೀರಥಿ, ಅದು ಹುಟ್ಟೋದು ಗೋಮುಖದಲ್ಲಿ. ಸರಿ, ಶಿವಲಿಂಗ ಪರ್ವತ ಅಂತಿದೆ, ಅಲ್ಲಿಂದ ಆಕಾಶಗಂಗೆ ಧುಮುಕ್ತಾಳೆ, ಗ್ಲೇಷಿಯರ್ ಆಗುತ್ತೆ, ಅಲ್ಲಿಂದ ಕರಗಿ ಗೋಮುಖದಲ್ಲಿ ಮುಂದೆ ಹರಿದು ಬರುತ್ತೆ. ಆದರೆ ಅಷ್ಟೇ ಗಂಗೆನ ನಾವು ಪುರಾಣದ ಕಥೆ ನೋಡಿದ್ರು ಅಲ್ಲಿ ಹಿಮಾಲಯದಲ್ಲಿ ನಾನೇ ಅಲ್ಲೆಲ್ಲ ಹೋಗಿದ್ದೀನಿ, ಅಲ್ಲಿ ನೋಡಿದ್ರು ನಿಮಗೆ ಸಪ್ತಧಾರಾ ಗಂಗಾ ಕಾಣಿಸ್ತಾಳೆ. ಅಲ್ಲಿ ಅಕ್ಕಪಕ್ಕದಲ್ಲಿ ಈ ಕಡೆ ಆ ಕಡೆ ಸೇರಿ 7 ಮುಖ್ಯವಾದ ಪ್ರವಾಹಗಳು, ಅದರಲ್ಲಿ ಮುಖ್ಯವಾದದ್ದು ಭಾಗೀರಥಿ. ಇದಕ್ಕೆ ಹೋಗ್ತಾ ಹೋಗ್ತಾ ಎಷ್ಟು ಸ್ರೋತಗಳು ಸೇರ್ಕೊಳ್ಳುತ್ತವೆ ನಮಗೆ ಗೊತ್ತಿರೋ ಹಾಗೆ. ಚಾರ್ಧಾಮ್ ಹೋಗಿರೋರಿಗೆಲ್ಲ ಗೊತ್ತೇ ಇದೆ, ಅಲಕನಂದ, ಮಂದಾಕಿನಿ ಮುಂತಾದಂಥವು ಸೇರ್ತಾ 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 ಸುಮಾರು ಅದು ಗಂಗಾಸಾಗರಕ್ಕೆ ಹೋಗುವವರೆಗೂ ಅಲ್ಲಿ ಇಲ್ಲಿ ಅಲ್ಲಿ ಇಲ್ಲಿ ನದಿಗಳು, ಉಪನದಿಗಳು, ಸಣ್ಣ ಸಣ್ಣ ತೊರೆಗಳು ಸೇರ್ತಾನೆ ಇರುತ್ತವೆ. ಮಳೆ ನೀರು ಸೇರ್ಕೊಳ್ಳುತ್ತೆ. ನಾವೆಲ್ಲೋ ಒಂದು ಬಕೆಟ್ ನೀರು ಎತ್ಕೊಂಡು ಹಾಕಿದರೆ ಅದು ಸೇರಿರುತ್ತೆ, ಚಿಕ್ಕದೋ ದೊಡ್ಡದೋ. ಒಟ್ಟಿನಲ್ಲಿ ಗಂಗಾಧಾರೆಗೆ ಎಷ್ಟೋ ವಿಚಾರಗಳು, ಎಷ್ಟೋ ನೀರಿನ ಮೂಲಗಳು ಸೇರೋ ಹಾಗೆ ಸಂಸ್ಕೃತಿಯಲ್ಲೂ ಕೂಡ ಈ ದೇಶ ಕಾಲಗಳ ಮತ್ತು ಎಷ್ಟೋ ವರ್ಷಗಳ ಪಾಕದಿಂದ ಬಂದದ್ದು ಎಲ್ಲವೂ ಸೇರಿಕೊಂಡು ಅದು ರೂಪುಗೊಳ್ತಾನೇ ಇರುತ್ತೆ. ಮತ್ತು ಇವತ್ತಿಗೂ ಅದು ಗಂಗೆ ಡೈನಮಿಕ್. ಅದು ಈಗ ನಾನು ಗಂಗೆನ ಮುಟ್ಟಿದೆ ಅಂತಂದರೆ 5 ನಿಮಿಷಕ್ಕೆ ಕೆಲವೇ ಕ್ಷಣಗಳಲ್ಲಿ ಮತ್ತೆ ಮುಟ್ಟಿದಾಗ ಆ ನದಿ ನೀರು ಹರಿದು ಹೋಗಿ ಆಯಿತು. ಗಂಗೆ ಅದೇ ಆದರೂ ಕೂಡ ಅದು ನಿತ್ಯ ನವೀನ, ಇನ್ನೊಂದು ಬಂದಾಯಿತು. ಈ ಬದಲಾವಣೆ ಏನಿದೆ, ಈ ನಿರಂತರವಾದ ಪ್ರವಾಹ ಮುಂದೆ ಹೋಗುವಿಕೆ, ಇದನ್ನು ನಾವು ವಿಶೇಷವಾಗಿ ಗಮನದಲ್ಲಿ ಇಟ್ಕೊಳ್ದೆ ಹೋದರೆ ಸಂಸ್ಕೃತಿ, ಮತ, ಧರ್ಮ ಎಲ್ಲವನ್ನ ಒಂಥರ ಸ್ಟ್ಯಾಗ್ನೆಂಟಾಗಿ ನೋಡ್ತೀವಿ ನಾವು. ಫುಲ್ ಸ್ಟಾಪ್ ಹಾಕಿ ನೋಡೋಕೆ ಹೋಗ್ತೀವಿ. ನಾನು ಗಮನಿಸಿರೋ ಹಾಗೆ ಸನಾತನ ಧರ್ಮದಲ್ಲಿ ಫುಲ್ ಸ್ಟಾಪ್ ಇಲ್ಲ, ಕಾಮ ಇದೆ ಅಷ್ಟೇ. ಕಾಮ ಹಾಕ್ಬೋದು, ಅಥವಾ ಫುಲ್ ಸ್ಟಾಪ್ ಬಂದರೆ ಅದಕ್ಕೆ ಡಾಟ್ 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 ಹಾಕಬೇಕು, ಮುಂದುವರಿಯಲಿದೆ ಅಂತ. ಈ ರೀತಿ ಪ್ರಕೃತಿಯ ಜೊತೆಗೆ ಹೋಗುವಂಥದ್ದೇ ನಿಜವಾದ ಧರ್ಮ, ಸಂಸ್ಕೃತಿ, ಮತವಾಗತ್ತೆ. ಮತ ಮತ್ತು ಧರ್ಮದ ವ್ಯತ್ಯಾಸವನ್ನು ತುಂಬ ಚೆನ್ನಾಗಿ ಹೇಳಿದ್ದಾರೆ. ಜೊತೆಗೆ ಹೇಗೆ ಅದಕ್ಕೆ ಒಂದು ಅಪಚಾರವಾಗಿದೆ, ಹೆಚ್ಚಾಗಿ ಆಂಗ್ಲರು ಮಾಡಿರುವಂಥ ಒಂದು ಹೇಸ್ಟಿ ಆ್ಯಂಡ್ ಡಿಸ್ಆನೆಸ್ಟ್ ಅನುವಾದ ಏನಿದೆ, ಅಪ್ರಾಮಾಣಿಕವಾದಂಥ ಅನುವಾದದಿಂದ ಆಗಿದೆ, ನಮ್ಮವರೂ ಮಾಡಿದ್ದಾರೆ ಅನ್ನೋದಕ್ಕೆ ಕೆಲವು ಉದಾಹರಣೆಗಳನ್ನು ಕೊಡ್ತಾರೆ. ಅದೇನಾಗುತ್ತೆ ಅಂದರೆ, ಒಂದು ಸಂಕುಚಿತವಾದ ಕಣ್ಕಾಪಿನ ದೃಷ್ಟಿಕೋನದಿಂದ ನಾವು ನೋಡಿದಾಗ ಧರ್ಮ ಸಂಸ್ಕೃತಿಗಳನ್ನು ಈ ಥರ ನಮ್ಮ ಮೂಗಿನ ನೇರಕ್ಕೆ ವ್ಯಾಖ್ಯಾನ ಮಾಡ್ತೀವಿ. ಅದು ತಪ್ಪು ಅಂತಲ್ಲ, ಆದರೆ ನಮ್ಮ ಮೂಗಿನ ನೇರಕ್ಕಿರೋದ್ರಿಂದ ನಮ್ಮ ವಲಯಕ್ಕೆ ಮಾತ್ರ ಅದು ಸೀಮಿತವಾಗತ್ತೆ. ಉದಾತ್ತವಾದ ರೀತಿಯಲ್ಲಿ ಧರ್ಮ ಸಂಸ್ಕೃತಿಗಳನ್ನು ಹೇಳಬೇಕು ಅಂದರೆ ನಾವು ಸ್ವಲ್ಪ ಕಣ್ಕಾಪುಗಳನ್ನು ಬಿಟ್ಟು ಉದಾರವಾಗಿ ನೋಡಬೇಕಾಗತ್ತೆ. ಅದೆಲ್ಲವನ್ನು ಇವರು ಆದಷ್ಟು ತುಂಬ ಚೆನ್ನಾಗಿ ವಿಚಾರಗಳನ್ನು ಸಂಗ್ರಹ ಮಾಡಿ ಒಟ್ಟಿಗೆ ಹೇಳ್ಕೊಂಡು ಹೋಗ್ತಾರೆ.
ಧರ್ಮದ ನಿರ್ವಚನಗಳನ್ನು ಸುಮಾರು ತರಕ್ಕೆ ಪ್ರಯತ್ನ ಪಟ್ಟಿದ್ದಾರೆ. ಅದು ನನಗೆ ತುಂಬ ಇಷ್ಟವಾಯಿತು. ಸ್ವತಃ ಸಂಸ್ಕೃತದ ವಿದ್ಯಾರ್ಥಿನಿ ನಾನು. ಯಾವುದೇ ಪದವನ್ನು ನಾವು ವಿಶ್ಲೇಷಣೆ ಮಾಡೋ ಮುಂಚೆ ಆ ಪದ ಎಲ್ಲಿ ಬಂತು, ಯಾರು ಹುಟ್ಟಿಸಿದ್ರು, ಯಾಕೆ ಹುಟ್ಟಿಸಿದ್ರು, ಅದರ ಉದ್ದೇಶ ಏನು, ಅದರ ಅನ್ವಯ ಏನು ಅಂತ ತಿಳ್ಕೊಳ್ಳದೆ ನಮಗೆ ತೋಚದ ಹಾಗೆ ಹೇಳೋದು ತುಂಬ ತಪ್ಪಾಗತ್ತೆ. ಆ ದೃಷ್ಟಿಯಿಂದ ಈ ಎಲ್ಲ ಪದಗಳು ಸಂಸ್ಕೃತ ಮೂಲ ಪದಗಳು, ಈ ಸಂಸ್ಕೃತ ಮೂಲ ಅಲ್ಲದೆ ಶಾಸ್ತ್ರ ಮೂಲ ಪದಗಳು. ಹಾಗಾಗಿ ಶಾಸ್ತ್ರಕ್ಕೂ ಸಂಸ್ಕೃತಕ್ಕೂ ಹೋಗಿ ಮೂಲಾರ್ಥ ಏನು, ಅದರ ಮೂಲ ಧಾತು ಏನು, ಅದಕ್ಕೆ ಹೇಗೆ ಪ್ರತ್ಯಯಗಳು ಸೇರಿದ್ವು, ಯಾವ ಅರ್ಥದಲ್ಲಿ ಸೇರಿದ್ವು, ಮುಂದೆ ಅದಕ್ಕೆ ಹೇಗೆ ಆಯಾಮಗಳು ಬೆಳೆದ್ವು, ಇದನ್ನು ನೋಡದೆ ಹೋದರೆ ಅಪ್ರಾಮಾಣಿಕವಾಗತ್ತೆ. ಆ ದೃಷ್ಟಿಯಿಂದ ನಮ್ಮ ಧರ್ಮದ ಒಂದು ಜಿಜ್ಞಾಸೆಗೆ, ಸನಾತನ ಧರ್ಮದ ಬೌದ್ಧ, ಜೈನ, ಸನಾತನ, ಭಾರತ ಮೂಲದ ಯಾವುದೇ ಮತಪಂಥಗಳ ಜಿಜ್ಞಾಸೆಗೆ ಬಹುಮಟ್ಟಿಗೆ ಸಂಸ್ಕೃತ ಭಾಷೆ ಮತ್ತು ಶಾಸ್ತ್ರಗಳು ಬಹಳ ಮುಖ್ಯ ಅಂತ ಅನಿಸ್ಕೊಳತ್ವೆ. ಓ, ಶಾಸ್ತ್ರಜ್ಞಾನ ಇಲ್ಲದಿದ್ರೆ, ಸಂಸ್ಕೃತ ಗೊತ್ತಿಲ್ಲದ್ರೆ ಮೋಕ್ಷ ಸಿಕ್ಕಲ್ವನ? ಮೋಕ್ಷ ಸಿಕ್ಕತ್ತೆ, ಆದರೆ ಧರ್ಮದ ಜಿಜ್ಞಾಸೆ ಸರಿಯಾಗಿ ನಡೆಯಲ್ಲ. ಧರ್ಮಾರ್ಥ ಕಾಮಗಳು ಈ ಪ್ರಪಂಚದ ನೆಲೆಯಲ್ಲಿ ನಡಿಬೇಕಲ್ಲ. ಮೋಕ್ಷ ಅನ್ನೋದು ಅಂತರಂಗದ ಪಾಕದಲ್ಲಿ ಬರುವಂಥದ್ದು, ಅನುಭೂತಿ ಬೇರೆ. ಹಾಗಾಗಿ ಅದನ್ನು ಅವರು ಮಾಡಿದ್ದಾರೆ. ಅವರು ಸ್ವತಃ ಸಂಸ್ಕೃತ ವಿದ್ವಾಂಸರು ಏನೋ ಗೊತ್ತಿಲ್ಲ, ಆದರೆ ಅವರು ಬಹಳ ಚೆನ್ನಾಗಿ ಮೂಲಗಳಿಂದ ತೆಗೆದು ಯಾವ್ಯಾವುದು ನಮಗೆ ಬಹಳ ಮುಖ್ಯ ಅಂತ ಅನಿಸುತ್ತೋ ಆ ಆಧಾರಗಳನ್ನೆಲ್ಲ ತುಂಬ ಚೆನ್ನಾಗಿ ಹೆಣೆದು ಮಧ್ಯೆ ಮಧ್ಯೆ ಇತರ ನಮಗೆ ಅರ್ಥ ಆಗುವಂಥ ಬಹಳ ಸರಳವಾದಂಥ ಉದಾಹರಣೆಗಳನ್ನು, ದಿನನಿತ್ಯಕ್ಕೆ ಬೇಕಾಗುವಂಥ ಉದಾಹರಣೆಗಳನ್ನ ಕೂಡ ಸೇರಿಸ್ಕೊಂಡು ಅದನ್ನು ಬಹಳ ಚೆನ್ನಾಗಿ ಹೇಳ್ಕೊಂಡು ಹೋಗಿದ್ದಾರೆ. ಸಂಸ್ಕೃತಿಯ ಬಗ್ಗೆ ಪ್ರಾರಂಭದಲ್ಲಿ ಹೇಳ್ತಾ ಅವರು ಪ್ರಕೃತಿ, ವಿಕೃತಿ, ಸಂಸ್ಕೃತಿ ಅನ್ನೋ ಪದಗಳನ್ನೆಲ್ಲ ಬಳಸ್ತಾರೆ. ಇದನ್ನೆಲ್ಲ ನಾವು ಸಾಕಷ್ಟು ಕೇಳಿರ್ಬೋದು. ನಮ್ಮ ಪೂಜ್ಯ ಸ್ವಾಮಿ ಹರ್ಷಾನಂದರು ಕೂಡ ಹೇಳೋರು, ಒಂದು ಕಲ್ಲಿದ್ದರೆ ಅದು ಪ್ರಕೃತಿ, ತನ್ನ ಪಾಡಿಗೆ ತಾನಿದೆ, ಅದಕ್ಕೊಂದು ಆಕೃತಿ ಇದೆ, ಒಂಥರ ಅಬ್ಸ್ಟ್ರಾಕ್ಟ್ ಆಗಿರ್ಬೋದು, ಆದರೆ ಒಂದು ಆಕೃತಿ ಇದೆ. ಅದನ್ನೊಂದು ಶಿಲ್ಪಿಯ ಕೈಯಲ್ಲಿ ಕೊಟ್ಟರೆ ಅದಕ್ಕೊಂದು ಸುಂದರವಾದ ರೂಪ ಕೊಡ್ತಾನೆ, ಅಥವಾ ಇರುವ ರೂಪವನ್ನು ಚಿಸಲ್ ಆಫ್ ಮಾಡ್ತಾನೆ. ಆ್ಯಕ್ಚುಲಿ ಅದೇನು ಕೊಡಲ್ಲ ರೂಪ, ಅದರಲ್ಲಿ ಏನೋ ರೂಪವನ್ನು ಗುರುತಿಸಿ ಬೇಡದ ಅಂಶಗಳನ್ನು ತೆಗೆದಾಗ ಅದೊಂದು ಸುಂದರ ರೂಪವಾಗಿ ಕಾಣಿಸುತ್ತೆ. ಅದು ಸಂಸ್ಕೃತಿ. ಅದು ಇನ್ಯಾರೋ ವ್ಯಕ್ತಿಯ ಕೈಲಿ ಕೊಟ್ಟರೆ ಅವನು ಅದನ್ನು ಕೆಳಗೆ ಅಪ್ಪಳಿಸ್ತಾನೆ, ಅದು ಪುಡಿ ಪುಡಿ ಆಗುತ್ತೆ, ಅದು ವಿಕೃತಿ. ವಿಕೃತಿ ಅಂದರೆ ಚೇಂಜ್ ಅಂತಷ್ಟೇ ಅರ್ಥ. ಹಾಗಾಗಿ ವಿಕೃತಿ, ಆಕೃತಿ, ಸಂಸ್ಕೃತಿ, ಪ್ರಕೃತಿ ಈ ಪದಗಳ ಮೂಲಕ್ಕೆ ಹೋಗಿ ಒಂದು ಸಣ್ಣ ವಿಶ್ಲೇಷಣೆಯನ್ನು ಮಾಡ್ತಾರೆ. ಈ ರೀತಿ ನಾವು ಪದಗಳ ಒಳಹೊಕ್ಕು ಮತ್ತು ಆ ಪದಗಳನ್ನು ಯಾವ ಕಾಂಟೆಕ್ಸ್ಟಲ್ಲಿ ಎಲ್ಲಿ ಬಳಸಲಾಗಿದೆ, ಯಾರು ಬಳಸಿದ್ದಾರೆ, ಯಾಕೆ ಬಳಸಿದ್ದಾರೆ, ಎಲ್ಲೆಲ್ಲಿ ಬಳಸಿದ್ದಾರೆ, ಯಾವ್ಯಾವ ವ್ಯತ್ಯಾಸವನ್ನು ಇಟ್ಕೊಂಡು ಬಳಸಿದ್ದಾರೆ, ಸಂದರ್ಭ ಏನು, ದೇಶ ಕಾಲಗಳೇನು, ಇದನ್ನೆಲ್ಲ ನಾವು ಮನಸ್ಸಲ್ಲಿ ಇಟ್ಕೋಬೇಕಾಗತ್ತೆ. ನೋಡಿ, ಈಗ ಸಂಪ್ರದಾಯ ಅಂತ ತುಂಬ ಒಳ್ಳೆ ಪದ ಇದೆ ಅಲ್ವಾ? ಸಮ್ಯಕ್ ಪ್ರಕೃಷ್ಟೇನ ದೀಯತೆ ಅಂತ. ಅದು ತುಂಬ ಚೆನ್ನಾಗಿ, ದಾಯ ಅಂದರೆ ಭಾಗ ಅಂತ, ಶೇರ್ ಅಂತ. ಚೆನ್ನಾಗಿ ಅದು ಮೊದಲಿಂದ ಕೊಡ್ತಾ ಕೊಡ್ತಾ ಶೇರ್ ಮಾಡಿಕೊಂಡು ಪೀಳಿಗೆಯಿಂದ ಪೀಳಿಗೆ ನಮಗ್ವರೆಗೂ ಬಂದಿದೆ ಅನ್ನೋ ಒಳ್ಳೆಯ ಅರ್ಥ ಇದೆ. ಆದರೆ ನೀವು ನಮ್ಮ ಹಿಂದಿ ಚಾನೆಲ್ಸಲ್ಲೆಲ್ಲ ನೋಡಿರ್ಬೋದು, ಸಾಂಪ್ರದಾಯಿಕತಾ ಸೇ ದೂರ್ ರೆಹನಾ ಚಾಹಿಯೇ ಅಂತ ಬಳಸ್ತಾರೆ ಅಲ್ವಾ. ಸಾಂಪ್ರದಾಯಿಕತಾ ಅಂದರೆ ಅವ್ರ ಪ್ರಕಾರ ಮತೀಯತೆ. ಮತೀಯತೆ ಅನ್ನೋ ಪದ ಹೋಗ್ಬಿಟ್ಟು ಯಾರೋ ಒಬ್ಬರು ಸಾಂಪ್ರದಾಯಿಕತಾ ಅಂತ ತಂದ್ಬಿಟ್ರು ಅಲ್ಲಿ. ಹಾಗಾಗಿ ಎಡವಟ್ಟಾಗೋಯ್ತು. ಈಗ ನಾವೇನಾದ್ರು ಸಂಪ್ರದಾಯ ಅಂತ ಮಾತಾಡೋಕ್ಕೆ ಕಷ್ಟ ಆಗತ್ತೆ ಅಲ್ಲಿ. ಈಗ ಧರ್ಮ ನಿರಪೇಕ್ಷ ಅಂತ ಮಾಡಿಕೊಡ್ಸಿದಾರಲ್ಲ, ಮತ ನಿರಪೇಕ್ಷ ಅಂತ, ನಿರಪೇಕ್ಷ ಅಂತ ಹೇಳೋ ಬದಲು ಒಂದು ಸಮಾನತೆ ಬೇರೆ ಏನೋ ಪದ ಬಳಸಬೇಕಾಗಿತ್ತು. ಪದಗಳು ವ್ಯತ್ಯಾಸವಾದಾಗ ಆ ಪದ ಅನ್ನೋದು ಯಾವುದೋ ಒಂದು ದೊಡ್ಡ ಕಾನ್ಸೆಪ್ಟ್ಗೆ ಅಥವಾ ಯಾವುದೋ ಒಂದು ಸತ್ಯಕ್ಕೆ ಕೀಲಿಕೈ ಆಗಿರುತ್ತೆ. ಆ ಪದವನ್ನು ಕಳ್ಕೊಂಡ ತಕ್ಷಣ ಆ ಕಾನ್ಸೆಪ್ಟ್ ಕೂಡ ನಮಗೆ ಡಿಸ್ಟಾರ್ಟೆಡ್ ಆಗಿಬಿಡುತ್ತೆ. ಹಾಗಾಗಿ ಇವರು ಆ ಪದಗಳ ಮೂಲ ಏನು, ಹೇಗೆ ಬಂದು, ಅವನ್ನೆಲ್ಲ ತುಂಬ ಚೆನ್ನಾಗಿ ಹೇಳಿದ್ದಾರೆ. ಈ ರೀತಿ ಒಂದು ವಿಚಾರವನ್ನು ಅಧ್ಯಯನ ಮಾಡಿದ್ರೆ ಚಿಕ್ಕವ್ರಿಗೆ ವಿಶೇಷವಾಗಿ ತುಂಬ ಕ್ಲಾರಿಟಿ ಸಿಕ್ಕತ್ತೆ. ಇದೆಲ್ಲ ವಯಸ್ಸಾದ ಮೇಲೆ ಅಲ್ಲ, ಚಿಕ್ಕವ್ರಿಗೆ ಬೇಕು ಅಂತ ನನಗನ್ನಿಸುತ್ತೆ. ನಮ್ಮ ಹೈಸ್ಕೂಲ್ ಮಕ್ಕಳು, ಕಾಲೇಜ್ ಮಕ್ಕಳು, ಅಯ್ಯೋ ಅವ್ರಿಗೆಲ್ಲ ಅರ್ಥ ಆಗಲ್ಲ ಅಂತ ಸುಳ್ಳು. ನಾನು ಯಾವಾಗಲೂ ಯುವ ಜನರ ಜೊತೆಯಲ್ಲೇ ಕೆಲಸ ಮಾಡೋಳು. ಹಾಗಾಗಿ ಸಾಕಷ್ಟು ಯಂಗ್ಸ್ಟರ್ಸ್ ನಮ್ಮ ಜೊತೆ ಇರ್ತಾರೆ. ಅವ್ರಿಗೆ ಹೇಳಬೇಕಾದ ರೀತಿಯಲ್ಲಿ ಹೇಳಬೇಕು. ಆ ಒಂದು ಮೂಲದ ಒಂದು ನಿರ್ವಚನಗಳೇನಿದೆ ಅದನ್ನೂ ಪರಿಚಯಿಸ್ತಾ ಇವತ್ತಿನ ಜೀವನದ ಘಟನೆಗಳು, ಆಗು ಹೋಗುಗಳು, ಅದರ ಅನ್ವಯ, ಇದನ್ನು ಒಂದು ಸ್ವಲ್ಪ ಎಲ್ಲೋ ಒಂದು ಕಡೆ ಕನೆಕ್ಟ್ ಮಾಡುವ ಒಂದು ಸರಳವಾದ, ತಿಳಿಯಾದ, ಹೆಚ್ಚು ವಿದ್ವತ್ತಿನ ಭಾರವಿಲ್ಲದ, ಆದರೆ ಹಾಗೆ ಅಂತ ಡೈಲ್ಯೂಟ್ ಮಾಡದೆ ಮಾಡುವಂಥ ಪ್ರಯತ್ನವನ್ನು ಮಾಡಬೇಕಾಗಿದೆ ಶಿಕ್ಷಕರು, ಪೋಷಕರು. ಅದನ್ನು ಶ್ರೀ ರಂಗಹರಿಯವರು ಬಹಳ ಸಮರ್ಥವಾಗಿ ಮಾಡಿದ್ದಾರೆ ಅಂತ ಅನಿಸುತ್ತೆ. ಭಾಳ ಸೊಗಸಾದ ಪುಸ್ತಕ, ವಿವರವಾಗಿ ನೋಡ್ಕೋಬೇಕು ಅಂತ ನನಗೂ ಅನ್ನಿಸ್ತಾ ಇದೆ. ಮತ್ತು ಸಾಕಷ್ಟು ಅಂಡರ್ಲೈನ್ ಮಾಡಿಕೊಂಡು ಕೆಲವಾರು ಪದಗಳನ್ನು, ಕೆಲವಾರು ಮಾತುಗಳನ್ನು ಅವರು ಕೊಟ್ಟಿರೋ ಉದಾಹರಣೆಗಳು, ಅವರ ವಿಶಾಲವಾದ ಅಧ್ಯಯನ ಮತ್ತು ಅವರ ಅಬ್ಸರ್ವೇಷನ್, ಜೀವನವನ್ನು ತುಂಬ ಚೆನ್ನಾಗಿ ಅಬ್ಸರ್ವ್ ಮಾಡಿದ್ದಾರೆ. ಮತ್ತು ಪಂಡಿತರು ಹೇಳಿದ ಹಾಗೆ ಯಾರಿಗೆ ಹೇಳ್ತಾ ಇದ್ದೀನಿ ಇದು ಅನ್ನೋ ಸ್ಪಷ್ಟತೆ ಅವ್ರಿಗಿದೆ. ಹಾಗಾಗಿ ಒಳ್ಳೆಯ ಪುಸ್ತಕ ಇಷ್ಟವಾಯಿತು. ಮತ್ತು ಧರ್ಮ ಸಂಸ್ಕೃತಿಗಳ ಮೀಮಾಂಸೆ ಮಾಡಬೇಕಾದ ಸಂದರ್ಭ ಈಗ ಬಂದಿದೆ. ನಾವು ಸುಮ್ಮನೆ ಇರೋದ್ರಿಂದ ಯಾರ್ಯಾರೋ ಬಾಯಿಗೆ ಬಂದಂಗೆ ಅದರ ವ್ಯಾಖ್ಯಾನ, ಅಪವ್ಯಾಖ್ಯಾನಗಳು ನಡೀತಾ ಇರೋದ್ರಿಂದ ಸುಮ್ಮನೆ ಇದ್ದರೆ ಹೀಗೆ ಮುಂದುವರಿಯತ್ತೆ. ಈಗ ನಾವು ನಿಂತು ನಮ್ಮ ಒಂದು ಇನ್ಸೈಡರ್ ವ್ಯೂ ಏನಿದೆ, ಧರ್ಮ ಸಂಸ್ಕೃತಿಗಳು ಯಾರಿಗೆ ಬೇಕೋ, ಯಾರು ಪಾಲಿಸ್ತಾ ಇದ್ದಾರೋ ಅಥವಾ ಪಾಲಿಸ್ತಾ ಇದ್ದೀವಿ ಅನ್ನೋ ಒಂದು ಆಸ್ತಿಕತೆ ಇಟ್ಕೊಂಡಿದ್ದೀವೋ, ನಮ್ಮ ಕಡೆಯಿಂದಲೂ ಕೂಡ ಒಂದು ನ್ಯಾರೇಟಿವ್ ಆಚೆ ಬರಬೇಕಾಗಿದೆ. ಒಂದೇ ಕಡೆ ಆಗೋಯ್ತು, ಆಚೆದೇ ಆಗೋಯ್ತು. ಮತ್ತು ನಮ್ಮಲ್ಲೂ ವಿಮರ್ಶೆ ಇರಬಾರ್ದು ಅಂತ ಹೇಳಲ್ಲ, ಆತ್ಮವಿಮರ್ಶೆ ಬೇಕು, ಬಟ್ ಅದು ಕನ್ಸ್ಟ್ರಕ್ಟಿವ್ ಕ್ರಿಟಿಸಿಸಮ್ ಆಗಬೇಕು. ನಮ್ಮಲ್ಲಿ ಬರೀ ದೋಷನೇ ನೋಡ್ಕೊಂಡು ನಾವು ಸರಿ ಇಲ್ಲ, ನಾವು ಸರಿ ಇಲ್ಲ, ನಾವು ಸರಿ ಇಲ್ಲ, ನಾವು ಸರಿ ಇಲ್ಲ ಅಂತ ಹೇಳಿ ಅದೊಂಥರ ಕೀಳರಿಮೆಗೆ ಹೋಗಿ ನಮ್ಮ ಬಗ್ಗೆ ನಮಗೆ ಡಿಸ್ಗಸ್ಟ್, ಜಿಗುಪ್ಸೆ ಮೂಡುವಂಥ ಹಂತಕ್ಕೆ ಹೋಗಬಾರ್ದು. ಹಾಗಾಗಿ ನಮ್ಮ ಎಲ್ಲ ಆಚಾರ ವಿಚಾರಗಳ ಹಿನ್ನೆಲೆಯಲ್ಲಿ ಇದರ ಮೂಲ ಎಲ್ಲಿದೆ, ಎಲ್ಲಿಂದ ಬಂತು, ಹೇಗೆ ಬಂತು, ಯಾಕೆ ಬಂತು, ಹೇಗೆ ಉಳೀತು, ಎಷ್ಟೋ ಹೋಗಿವೆ ಕೂಡ, ಅದನ್ನು ಒಪ್ಕೊಳ್ಳೋಣ.
ಕಾಲಗರ್ಭದಲ್ಲಿ ಎಷ್ಟೋ ಹೋಗಿವೆ ಕೂಡ, ಕೆಲವು ಉಳ್ಕೊಂಡಿವೆ. ಯಾಕೆ ಉಳ್ಕೊಂಡಿವೆ? ಸಾವಿರಾರು ವರ್ಷಗಳಿಂದ ಯಾಕೆ ಉಳ್ಕೊಂಡಿವೆ? ಸಾವಿರಾರು ವರ್ಷದಲ್ಲಿ ಯಾರೂ ಪ್ರಾಜ್ಞರಿರಲಿಲ್ವ? ಇದು ಚೆನ್ನಾಗಿದೆ ಅಂತಲೇ ಉಳ್ಕೊಂಡಿದೆ. ಹಾಗಾದ್ರೆ ಯಾಕೆ ಚೆನ್ನಾಗಿದೆ, ಇದರ ಸ್ವಾರಸ್ಯ ಏನು, ವಿಶೇಷ ಏನು? ಹೀಗೆ ನಾವು ಒಂದು ವಿಮರ್ಶೆಗೆ ತೊಡಗೋದಕ್ಕೆ ಈ ಪುಸ್ತಕ ತುಂಬ ಪ್ರೇರಕವಾಗಿದೆ, ಪೂರಕವಾಗಿದೆ, ಸಹಾಯಕವಾಗಿದೆ. ಭಾಷೆ ಸರಳವಾಗಿದೆ, ತಿಳಿಯಾಗಿದೆ. ಆದರೆ ಕೊಟ್ಟಿರುವಂಥ ಮೂಲಗಳೆಲ್ಲ ಒಳ್ಳೆಯ ಶಾಸ್ತ್ರ ಮೂಲಗಳಿಂದ ಸುಮಾರು ವಿಚಾರಗಳನ್ನು ಹೇಳಿದ್ದಾರೆ. ನಮ್ಮ ದೈನಂದಿನ ಜೀವನಕ್ಕೆ ಹತ್ತಿರವಾದಂಥ ಉದಾಹರಣೆಗಳನ್ನು ಕೊಟ್ಟಿದ್ದಾರೆ. ಒಳ್ಳೆ ಟೀಚರ್ ಅವರು ಅಂತ ಅನಿಸುತ್ತೆ. ಇಂಥವರು ಪಾಠ ಮಾಡಿದ್ರೆ ಕ್ಲಾಸಲ್ಲಿ ಬಹಳ ಇಷ್ಟ ಆಗತ್ತೆ, ಸ್ಪಷ್ಟತೆ ಸಿಕ್ಕತ್ತೆ. ಹಾಗಾಗಿ ಪದ್ಮಾರವರು ಈ ಪುಸ್ತಕವನ್ನು ಪರಿಚಯ ಮಾಡಿಸೋದಕ್ಕೆ ವಿಶೇಷ ಧನ್ಯವಾದಗಳನ್ನು ಹೇಳ್ತೀನಿ. ನಮಸ್ಕಾರ.